Hello guys, welcome to Essay Speech in Kannada channel. ಈ ಒಂದು ವಿಡಿಯೋದಲ್ಲಿ ಕನಕದಾಸರ ಬಗ್ಗೆ 10 ಸಾಲುಗಳು ತಿಳಿತೋಣ. ಕನಕದಾಸರ ಬಗ್ಗೆ 10 ಸಾಲುಗಳು ತಿಳಿತೋಣ. ಹಾಗಾದ್ರೆ ಈ ಒಂದು 10 ಸಾಲುಗಳು ಪುಟ್ಟ ಮಾಹಿತಿ ಅಂತ ನಿಮಗೆ ಇಷ್ಟವಾಯ್ತಾ? ಇಷ್ಟವಾದ್ರೆ ಒಂದು ಲೈಕ್, ಒಂದು ಲೈಕ್ ಅನೇಕ ವಿಡಿಯೋದಲ್ಲಿ ಪ್ರೋತ್ಸಾಹ ಮತ್ತು ತುಂಬ ಸಿಗುತ್ತೆ. ಇನ್ನೊಬ್ರಿಗೂ ಶೇರ್ ಮಾಡಿ ನಮ್ಮ ಚಾನಲ್ ಸಾಧ್ಯ. ಇಂಥ ಅನೇಕ ವಿಡಿಯೋಗಳ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗೆಯೇ ನಿಮಗೆ ಯಾವ ಒಂದು ವಿಷಯದ ಬಗ್ಗೆ ಪ್ರಬಂಧ ಬೇಕು, ಭಾಷಣ ಬೇಕು ಅಂತೇಳಿ ಕಾನ್ಸ್ಟ್ಲಿ ಕಾಮೆಂಟ್ ಮಾಡಿ. ಆ ಒಂದು ವಿಷಯದ ಬಗ್ಗೆ ನಾವು ವಿಡಿಯೋ ಮಾಡಲು ಪ್ರಯತ್ನ ಪಡ್ತಾನೆ. ಹಾಗಾದರೆ ಈ ಒಂದು ಮಾಹಿತಿ ತಿಳಿತೋಣವಾ?
ಮೊದಲನೇ ಪಾಯಿಂಟ್ ನೋಡಿ, ಕನಕದಾಸರು ಭಕ್ತ ಕವಿಯಾಗಿದ್ದರು. ಮತ್ತು ನೋಡಿ, ಕನಕದಾಸರು ಭಕ್ತ ಕವಿಯಾಗಿದ್ದರು. ಎರಡನೇ ಪಾಯಿಂಟ್, ಅವರ ಮೂಲ ಹೆಸರು ತಿಮ್ಮಪ್ಪ ನಾಯಕ. ಮೂಲ ಹೆಸರು ತಿಮ್ಮಪ್ಪ ನಾಯಕ. ತಿಮ್ಮಪ್ಪ ನಾಯಕ. ಓಕೆ, ಅಂದ್ರೆ ಮೂರನೇ ಪಾಯಿಂಟ್ ನೋಡಿ, ಅವರು ದಾಸ ಸಾಹಿತ್ಯದ ಮಹಾನ್ ಕವಿ. ಅವರು ದಾಸ ಸಾಹಿತ್ಯದ ಮಹಾನ್ ಕವಿ. ಓಕೆ, ಅದಾಂತರ ನಾಲ್ಕನೇ ಪಾಯಿಂಟ್, ಮಾನವೀಯತೆ ಮತ್ತು ಸಮಾನತೆ, ಮಾನವೀಯತೆ ಮತ್ತು ಸಮಾನತೆ ಅವರು ಸಾರಿದರು. ಓಕೆ, ಅದಾದ ನಂತರ ಸಾರಿದರು. ಐದನೇ ಪಾಯಿಂಟ್ ನೋಡಿ, ಕಾಗಿನೆಲೆ ಆದಿಕೇಶವರಾಯ, ಕಾಗಿನೆಲೆ ಆದಿಕೇಶವರಾಯ ಅವರ ಕೀರ್ತನೆಗಳ ಅಂಕಿತವಾಗಿದೆ. ಮತ್ತು ನೋಡಿ, ಕಾಗಿನೆಲೆ ಆದಿಕೇಶವರಾಯ ಅವರ ಕೀರ್ತನೆಗಳ ಅಂಕಿತವಾಗಿದೆ. ಆರನೇ ಪಾಯಿಂಟ್, ಮೋಹನ ತರಂಗಿಣಿ ಅವರ ಪ್ರಸಿದ್ಧ ಕೃತಿಯಾಗಿದೆ. ಪ್ರಸಿದ್ಧ ಕೃತಿಯಾಗಿದೆ. ಓಕೆ, ಮೋಹನ ತರಂಗಿಣಿ ಅವರ ಪ್ರಸಿದ್ಧ ಕೃತಿಯಾಗಿದೆ. ಏಳನೇ ಪಾಯಿಂಟ್, ಉಡುಪಿಯ ಕನಕನ ಕಿಂಡಿಯ ಪವಾಡ, ಉಡುಪಿಯ ಕನಕನ ಕಿಂಡಿಯ ಪವಾಡ ಇಂದಿಗೂ ಜನಜನಿತವಾಗಿದೆ. ಓಕೆನಾ? ಉಡುಪಿಯ ಕನಕನ ಕಿಂಡಿಯ ಪವಾಡ ಇಂದಿಗೂ ಜನಜನಿತವಾಗಿದೆ. ಎಂಟನೇ ಪಾಯಿಂಟ್, ಅವರ ಕೀರ್ತನೆಗಳ ಮೂಲಕ ಸಾಮಾಜಿಕ ವ್ಯವಸ್ಥೆ ವಿರುದ್ಧ ಸಮರ ಸಾರಿದರು, ಸಮರ ಸಾರಿದರು. ಓಕೆನಾ? ಅದಾದ ನಂತರ ಒಂಬತ್ತನೇ ಪಾಯಿಂಟ್, ಅವರು ಸತ್ಯ ಮತ್ತು
ನೀತಿಯ ಸಂದೇಶ ನೀಡಿದರು. ಮತ್ತು ನೋಡಿ, ಅವರು ಸತ್ಯ ಮತ್ತು ನೀತಿಯ ಸಂದೇಶ ನೀಡಿದರು, ಸಂದೇಶ ನೀಡಿದರು.
ಓಕೆನಾ? ಅದಾದ ನಂತರ 10ನೇ ಪಾಯಿಂಟ್ ನೋಡಿ, ನಾವು
ಕನಕದಾಸ ಜಯಂತಿಯನ್ನು ಗೌರವದಿಂದ ಆಚರಿಸುತ್ತೇವೆ. ನಾವು ಕನಕದಾಸ ಜಯಂತಿಯನ್ನು ಗೌರವದಿಂದ ಆಚರಿಸುತ್ತೇವೆ. ಓಕೆನಾ?
ರೈಟ್. ಹಾಗಾದ್ರೆ
ಈ ಒಂದು ಮಾಹಿತಿ ಅಂತಕ್ಕಂಥ ಇಷ್ಟವಾಯ್ತು. ಇಷ್ಟವಾದ್ರೆ ಒಂದು ಲೈಕ್, ಒಂದು ಲೈಕ್ ಅನೇಕ ವಿಡಿಯೋ ಪ್ರೋತ್ಸಾಹ ತುಂಬ ಸಿಗುತ್ತೆ. ಇನ್ನೊಬ್ರಿಗೂ ಶೇರ್ ಮಾಡಿ ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ಹೊಸ ವಿಡಿಯೋ ಭೇಟಿಯಾಗೋಣ. Thank you, thank for watching, bye.